ಹಿಂದೆ ನಮಗೆ ಕಾಣ್ದ ಹಾಗೆ ಕೆಲಸ ಮಾಡ್ತಾ ದೇಶದ ಭವಿಷ್ಯವನ್ನೇ ರೂಪಿಸೋ ಕೆಲವು ಶಕ್ತಿಶಾಲಿ ಸಂಸ್ಥೆಗಳಿವೆ. ಇವತ್ತು ನಾವು ಆ ಬಗ್ಗೆ ಮಾತಾಡೋಣ. ಒಮ್ಮೆ ಯೋಚನೆ ಮಾಡಿ, ಭಾರತದ ಇಷ್ಟು ದೊಡ್ಡ, ಇಷ್ಟು ವೇಗವಾಗಿ ಬೆಳೀತಿರೋ ಆರ್ಥಿಕತೆ ಹಾದಿ ತಪ್ಪದೆ, ಅಸ್ತವ್ಯಸ್ತವಾಗದೆ ಹೇಗ್ ನಡೀತಿದೆ? ಯಾವುದು ಇದನ್ನೆಲ್ಲ ನಿಯಂತ್ರಣದಲ್ಲಿಟ್ಟಿರೋದು? ಹೌದು, ಈ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ. ಅದಕ್ಕೆ ಉತ್ತರ ಇಲ್ಲಿದೆ. ಅವರೇ ನಮ್ಮ ಅದೃಶ್ಯ ಶಿಲ್ಪಿಗಳು, ಭಾರತದ ನಿಯಂತ್ರಕ ಸಂಸ್ಥೆಗಳು. ಇವು ನಮ್ಮ ಆರ್ಥಿಕ ವ್ಯವಸ್ಥೆಯನ್ನ ಕಟ್ಟೋದು ಮಾತ್ರವಲ್ಲ, ಅದನ್ನ ಕಂಟಿಗೆ ರೆಪ್ಪೆಯಂತೆ ಕಾಯೋ ಗಾರ್ಡಿಯನ್ಸ್ ಕೂಡ. ಸರಿ, ಹಾಗಾದ್ರೆ ಇವತ್ ನಾವು ಏನೆಲ್ಲ ನೋಡ್ತೀವಿ? ಮೊದಲು ದೇಶದ ಸಂಪತ್ತನ್ನ ಯಾರ್ ಕಾಪಾಡ್ತಾರೆ ಅಂತ ನೋಡೋಣ. ಆಮೇಲೆ ನಮ್ಮ ದಿನನಿತ್ಯದ ಜೀವನದ ಮೇಲೆ ಪ್ರಭಾವ ಬೀರೋ ಸಂಸ್ಥೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಆರೋಗ್ಯ, ಸುರಕ್ಷತೆ ನೋಡ್ಕೊಳ್ಳೋರು ಯಾರು ಅಂತಾನೂ ನೋಡಿ. ಕೊನೆಗೆ ಇವೆಲ್ಲ ಸೇರಿ ಹೇಗೆ ಒಂದು ನಂಬಿಕೆಯನ್ನ ಕಟ್ತವೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಮೊದಲ ಭಾಗಕ್ಕೆ ಹೋಗೋಣ. ದೇಶದ ಸಂಪತ್ತಿನ ರಕ್ಷಕರು. ಹೌದು, ಈ ಸಂಸ್ಥೆಗಳು ದೇಶದ ಹಣಕಾಸಿನ ಬೆನ್ನೆಲುಬು. ರಾಷ್ಟ್ರದ ಬೊಕ್ಕಸದಿಂದ ಹಿಡಿದು ನಮ್ಮೆಲ್ಲರ ಬ್ಯಾಂಕ್ ಖಾತೆಯಲ್ಲಿರೋ ಪ್ರತಿಯೊಂದು ರೂಪಾಯಿವರೆಗೂ ಇವರೇ ಕಾವಲು. ಈ ಲಿಸ್ಟ್ನಲ್ಲಿ ಮೊದಲನೆಯದು ಮತ್ತು ಬಹುಶಃ ಎಲ್ಲಕ್ಕಿಂತ ಪ್ರಮುಖವಾದದ್ದು ಭಾರತೀಯ ರಿಸರ್ವ್ ಬ್ಯಾಂಕ್, ಅಂದ್ರೆ RBI. ಯೋಚನೆ ಮಾಡಿ, 1935ರಿಂದಲೂ ಇದು ನಮ್ಮ ಆರ್ಥಿಕತೆಯ ಹೆಡ್ ಮಾಸ್ಟರ್. ದೇಶದ ಎಲ್ಲಾ ಬ್ಯಾಂಕ್ಗಳಿಗೂ ಇದೇ ಬಾಸ್. ವಿಕಸಿತ ಭಾರತಕ್ಕೆ ಬೇಕಾದ ಆರ್ಥಿಕ ಸ್ಥಿರತೆಯನ್ನು ಕೊಡೋದೇ ಇದರ ಮುಖ್ಯ ಕೆಲಸ. ಹಾಗಾದ್ರೆ RBI ಏನೆಲ್ಲ ಮಾಡುತ್ತೆ ನೋಡಿ. ಇದರ ಕೆಲಸ ಬರೀ ನೋಟ್ ಪ್ರಿಂಟ್ ಮಾಡೋದಷ್ಟೇ ಅಲ್ಲ. ಮೂರು ಮುಖ್ಯ ಜವಾಬ್ದಾರಿಗಳಿವೆ. ಒಂದು, ದೇಶದ ಕರೆನ್ಸಿ ಮತ್ತು ವಿದೇಶಿ ವಿನಿಮಯವನ್ನ ನೋಡ್ಕೊಳ್ಳೋದು. ಎರಡು, ಬಡ್ಡಿ ದರಗಳನ್ನ ನಿಗದಿ ಮಾಡಿ ಬೆಲೆ ಏರಿಕೆ ಅಂದ್ರೆ ಹಣದುಬ್ಬರವನ್ನ ಕಂಟ್ರೋಲ್ ಇಡೋದು. ಮೂರನೇದು ಮತ್ತು ನಮ್ಗೆಲ್ಲ ಬಹಳ ಮುಖ್ಯವಾದದ್ದು, ಎಲ್ಲ ಬ್ಯಾಂಕುಗಳ ಮೇಲೆ ಕಣ್ಣಿಟ್ಟು ನಾವು ಕಷ್ಟಪಟ್ಟು ದುಡ್ದ ಹಣ ಸುರಕ್ಷಿತವಾಗಿರೋ ಹಾಗೆ ನೋಡ್ಕೊಳ್ಳೋದು. ಸರಿ, RBI ಬ್ಯಾಂಕುಗಳನ್ನ ನೋಡ್ಕೊಂಡ್ರೆ ಸ್ಟಾಕ್ ಮಾರ್ಕೆಟ್ನ ಯಾರು ನೋಡ್ಕೊಳ್ತಾರೆ? ಅದಕ್ಕೆ ಇರೋದು SEBI, ಅಂದ್ರೆ Securities and Exchange Board of India. 1992ರಲ್ಲಿ ಸ್ಥಾಪನೆಯಾದ ಇದು ನಮ್ಮ ಷೇರು ಮಾರುಕಟ್ಟೆಯ ರೆಫ್ರಿ ಇದ್ದ ಹಾಗೆ. ಹಾಗಿದ್ರೆ SEBIಯ ಕೆಲಸವಾದ್ರೂ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಮಾರ್ಕೆಟ್ನಲ್ಲಿ ಫೇರ್ ಪ್ಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಅಂದ್ರೆ ಮೋಸ, ವಂಚನೆ ಆಗದ ಹಾಗೆ ತಡೆಯುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ನಮ್ಮಂತಹ ಸಾಮಾನ್ಯ ಹೂಡಿಕೆದಾರರು ಕೂಡ ಧೈರ್ಯವಾಗಿ, ನಂಬಿಕೆಯಿಂದ ಭಾರತದ ಕಂಪನಿಗಳಲ್ಲಿ ಹೂಡಿಕೆ ಮಾಡಬಹುದು. ಈ ನಂಬಿಕೆಯೇ ಆರ್ಥಿಕ ಬೆಳವಣಿಗೆಯ ಅಡಿಪಾಯ. ಮುಂದಿನದು IRDAI. Insurance policy ತಗೋಬೇಕಾದ್ರೆ ನಾವೊಂದು ಭರವಸೆ ಮೇಲೆ ದುಡ್ಡು ಕಟ್ತೀವಿ ಅಲ್ವಾ? ಆ ಭರವಸೆ ಹುಸಿ ಆಗದ ಹಾಗೆ ನೋಡ್ಕೊಳ್ಳೋದೇ ಈ ಸಂಸ್ಥೆಯ ಕೆಲಸ. 1999ರಲ್ಲಿ ಶುರುವಾದ IRDAI insurance ಕಂಪನಿಗಳು ಗ್ರಾಹಕರಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರಾ ಇಲ್ವಾ ಅಂತ ಖಾತ್ರಿಪಡಿಸುತ್ತೆ. ನೋಡಿ, IRDA ಕೇವಲ ರೂಲ್ಸ್ ಮಾಡೋದಲ್ಲ, ಇದು ಪಾಲಿಸಿದಾರರ ಹಿತವನ್ನ ಕಾಪಾಡುತ್ತೆ. ಅಂದ್ರೆ ಕ್ಲೇಮ್ ಸೆಟಲ್ಮೆಂಟ್ ಸರಿಯಾಗಾಗಬೇಕು, ಯಾರಿಗೂ ಅನ್ಯಾಯ ಆಗ್ಬಾರ್ದು ಅಂತ ನೋಡ್ಕೊಳ್ಳುತ್ತೆ. ಕಷ್ಟದ ಸಮಯದಲ್ಲಿ ನಮ್ಮ ಕುಟುಂಬಗಳಿಗೆ ಮತ್ತು ಬಿಸ್ನೆಸಸ್ಗಳಿಗೆ ಇದೊಂದು ರೀತಿ ರಕ್ಷಾ ಕವಚ ಇದ್ದ ಹಾಗೆ.
ಸರಿ, ಇನ್ಶೂರೆನ್ಸ್ ಆಯಿತು. ಹಾಗಾದ್ರೆ ನಮ್ಮ ರಿಟೈರ್ಮೆಂಟ್ ಸಂಗತಿಯೇನು? ಅದಕ್ಕೆ ಇರೋದು PFRDA. 2003ರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅದು ನಮ್ಮೆಲ್ಲರ ನಿವೃತ್ತಿ ಜೀವನವನ್ನ ಆರ್ಥಿಕವಾಗಿ ಭದ್ರಪಡಿಸೋದು. PFRDA ಮುಖ್ಯವಾಗಿ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ ಅಂದ್ರೆ NPS ಅನ್ನ ನೋಡ್ಕೊಳ್ತೆ. ಇದು ನಾವು ಕೆಲಸ ಮಾಡ್ತಿರುವಾಗ ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡಿ ನಮ್ಮ ವೃದ್ಧಾಪ್ಯದಲ್ಲಿ ನೆಮ್ಮದಿಯಾಗಿರಲು ಸಹಾಯ ಮಾಡುತ್ತೆ. ಸೊ ಇದು ದೇಶದ ಕೋಟ್ಯಾಂತರ ಜನರ ಭವಿಷ್ಯದ ಆರ್ಥಿಕ ಭದ್ರತೆಗೆ ಹಾಕಿರುವ ಒಂದು ಭದ್ರ ಬುನಾದಿ. ಇಲ್ಲಿಯವರೆಗೂ ನಾವು ಹಣಕಾಸು ವ್ಯವಸ್ಥೆಯನ್ನ ಕಾಪಾಡೋ ಸಂಸ್ಥೆಗಳ ಬಗ್ಗೆ ನೋಡಿದ್ವಿ. ಈಗ ನಮ್ಮ ದೈನಂದಿನ ಜೀವನದ ಜೊತೆ ಬೆರೆತೋಗಿರೋ ಸೇವೆಗಳನ್ನ ನಿಯಂತ್ರಿಸೋ ಸಂಸ್ಥೆಗಳ ಬಗ್ಗೆ ನೋಡೋಣ. ಅಂದ್ರೆ ನಾವು ಪ್ರತಿ ಕ್ಷಣ ಬಳಸೋ ಸರ್ವಿಸಸ್. ನಮ್ಮ ಕೈಲಿರೋ ಈ ಮೊಬೈಲ್ ಫೋನ್, ನಾವು ಮಾಡೋ ಕರೆಗಳು, ಬಳಸೋ ಇಂಟರ್ನೆಟ್, ಇದೆಲ್ಲದರ ಹಿಂದೆ ಒಂದು ಸಂಸ್ಥೆ ಇದೆ. ಅದೇ TRAI. 1997ನಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ ಭಾರತದ ಟೆಲಿಕಾಂ ಕ್ರಾಂತಿಯ ಅಸಲಿ ಹೀರೋ. ನಮಗೆಲ್ಲ ಕಡಿಮೆ ದರದಲ್ಲಿ ಉತ್ತಮ ಸೇವೆ ಸಿಗೋ ಹಾಗೆ ನೋಡಿಕೊಳ್ಳೋದೇ ಇದರ ಕೆಲಸ. ಹೌದು, TRAI ಮೊಬೈಲ್, ಇಂಟರ್ನೆಟ್, ಬ್ರಾಡ್ಕಾಸ್ಟಿಂಗ್ ಹೀಗೆ ಎಲ್ಲಾ ಸೇವೆಗಳನ್ನು ನಿಯಂತ್ರಿಸುತ್ತೆ. ಗ್ರಾಹಕರಿಗೆ ನ್ಯಾಯಯುತ ಬೆಲೆ ಸಿಗಬೇಕು, ನೆಟ್ವರ್ಕ್ ಕ್ವಾಲಿಟಿ ಚೆನ್ನಾಗಿರಬೇಕು ಅಂತ ಕಂಪನಿಗಳ ಮೇಲೆ ಒತ್ತಡ ಹಾಕುತ್ತೆ. ಒಂದು ರೀತಿಯಲ್ಲಿ ಡಿಜಿಟಲ್ ಇಂಡಿಯಾ ಅನ್ನೋ ಕನಸಿಗೆ ಇದು ಬೆನ್ನೆಲುಬಾಗಿ ನಿಂತಿದೆ. ಮೊಬೈಲ್ ನೆಟ್ವರ್ಕ್ ಆಯಿತು. ಈಗ ನಮ್ಮ ಮನೆಗೆ ಬರೋ ಕರೆಂಟ್ ಬಗ್ಗೆ ಮಾತಾಡೋಣ. ಅದನ್ನ ನಿಯಂತ್ರಿಸೋದು CERC, ಅಂದರೆ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್. 1998ರಲ್ಲಿ ಶುರುವಾದ ಈ ಸಂಸ್ಥೆ ನಮ್ಮ ಮನೆಗಳಲ್ಲಿ ಲೈಟ್ ಉರಿಯೋದಕ್ಕೆ, ಫ್ಯಾನ್ ತಿರುಗೋದಕ್ಕೆ ಕಾರಣಕರ್ತ. ಇದರ ಕೆಲಸ ತುಂಬಾ ಚಾಲೆಂಜಿಂಗ್. ಯಾಕಂದ್ರೆ ಇದು ಒಂದು ಕಡೆ ವಿದ್ಯುತ್ ಉತ್ಪಾದಿಸೋ ಕಂಪನಿಗಳಿಗೂ ಲಾಭ ಆಗೋ ಹಾಗೆ ನೋಡ್ಕೊಳ್ಬೇಕು. ಇನ್ನೊಂದ್ ಕಡೆ ಜನಸಾಮಾನ್ಯರಿಗೆ ಕಡಿಮೆ ಬೆಲೆಯಲ್ಲಿ ನಿರಂತರವಾಗಿ ವಿದ್ಯುತ್ ಸಿಗೋ ಹಾಗೆ ಮಾಡಬೇಕು. ಈ ಬ್ಯಾಲೆನ್ಸ್ ಇದೆಯಲ್ಲ, ಇದೇ ದೇಶದ ಕೈಗಾರಿಕೆಗಳು ಬೆಳೆಯೋಕೆ ಬಹಳನೇ ಮುಖ್ಯ. ಸರಿ, ಹಣಕಾಸು, ಟೆಲಿಕಾಂ, ವಿದ್ಯುತ್ ಎಲ್ಲ ಆಯಿತು. ಈಗ ನಮ್ಮೆಲ್ಲರ ಆರೋಗ್ಯ ಮತ್ತು ಸುರಕ್ಷತೆಗೆ ನೇರವಾಗಿ ಸಂಬಂಧಪಟ್ಟ ಒಂದು ಸಂಸ್ಥೆ ಬಗ್ಗೆ ನೋಡೋಣ. ಇದರ ಕೆಲಸ ನಮ್ಮೆಲ್ಲರ ಮೇಲೆ ಪ್ರತಿದಿನವೂ ಪರಿಣಾಮ ಬೀರುತ್ತೆ. ಅದೇ FSSAI, Food Safety and Standards Authority of India. ನಾವು ತಿನ್ನೋ ಪ್ರತಿಯೊಂದು ತುತ್ತು ಆಹಾರ ಕೂಡ ಸುರಕ್ಷಿತವಾಗಿರಬೇಕು. ಅದರಲ್ಲಿ ಕಲಬೆರಕೆ ಇರಬಾರ್ದು, ಗುಣಮಟ್ಟ ಚೆನ್ನಾಗಿರಬೇಕು. ಇದನ್ನ ಖಚಿತಪಡಿಸಿಕೊಳ್ಳೋದೇ 2006ರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆಯ ಒಂದೇ ಒಂದು ಗುರಿ. ಹೋಟೆಲ್ನಿಂದ ಹಿಡಿದು ಪ್ಯಾಕ್ ಮಾಡಿದ ಫುಡ್ ಪ್ರಾಡಕ್ಟ್ಸ್ವರೆಗೂ ಎಲ್ಲದಕ್ಕೂ ಇದು ಗುಣಮಟ್ಟದ ಸ್ಟ್ಯಾಂಡರ್ಡ್ಸ್ ಫಿಕ್ಸ್ ಮಾಡುತ್ತೆ. ಕಲಬೆರಕೆ ಆಹಾರ ಮಾರುಕಟ್ಟೆಗೆ ಬರದ ಹಾಗೆ ತಡೆಯುತ್ತೆ. ಒಟ್ಟಿನಲ್ಲಿ ಸಾರ್ವಜನಿಕ ಆರೋಗ್ಯದ ವಿಷಯದಲ್ಲಿ ಇದೇ ನಮ್ಮ ಅಂತಿಮ ರಕ್ಷಣೆ.
ಇಲ್ಲಿಯವರೆಗೆ ನಾವು ಬೇರೆ ಬೇರೆ ಸಂಸ್ಥೆಗಳ ಬಗ್ಗೆ ನೋಡಿದ್ವಿ. ಈಗ ಕೊನೆಯದಾಗಿ ಇವೆಲ್ಲ ಒಟ್ಟಿಗೆ ಸೇರಿ ಹೇಗೆ ಒಂದು ದೊಡ್ಡ ಚಿತ್ರಣವನ್ನ, ಒಂದು ನಂಬಿಕೆಯ ಚೌಕಟ್ಟನ್ನ ನಿರ್ಮಿಸ್ತವೆ ಅಂತ ನೋಡೋಣ ಬನ್ನಿ. ಈ ಟೈಮ್ಲೈನ್ ನೋಡಿ. 1935ರ RBIಯಿಂದ ಹಿಡಿದು 2006ರ FSSAIವರೆಗೆ ದೇಶದ ಅಗತ್ಯಗಳಿಗೆ ತಕ್ಕಂತೆ ಭಾರತ ತನ್ನ ರಕ್ಷಣಾ ವ್ಯವಸ್ಥೆಯನ್ನ ಹೇಗೆ ಹಂತ ಹಂತವಾಗಿ ಕಟ್ಟಿದೆ ಅನ್ನೋದು ಸ್ಪಷ್ಟವಾಗಿ ಕಾಣುತ್ತೆ. ಇದು ವಿಕಸಿತ ಭಾರತದ ಕನಸನ್ನ ನನಸು ಮಾಡಲು ಹಾಕಿದ ವ್ಯವಸ್ಥಿತ ಹೆಜ್ಜೆಗಳು. ಹಾಗಾದ್ರೆ ಇವೆಲ್ಲದ್ರಿಂದ ನಮ್ಗೇನ್ ಗೊತ್ತಾಗುತ್ತೆ? ಈ ಎಲ್ಲ ಅದೃಶ್ಯ ಶಿಲ್ಪಿಗಳು ತಮ್ಗೆ ಕೊಟ್ಟಿರೋ ಕೆಲಸವನ್ನ ಸದ್ದಿಲ್ದೆ ಮಾಡ್ತಾ ಒಂದು ದೊಡ್ಡ ಉದ್ದೇಶವನ್ನ ಈಡೇರಿಸ್ತಿದ್ದಾರೆ. ಅದುವೇ ನಂಬಿಕೆಯನ್ನ ನಿರ್ಮಿಸೋದು. ಮಾರುಕಟ್ಟೆಯಲ್ಲಿ ಪಾರದರ್ಶಕತೆ, ಗ್ರಾಹಕರಿಗೆ ರಕ್ಷಣೆ, ನ್ಯಾಯಯುತ ಸ್ಪರ್ಧೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ತರುವ ಮೂಲಕ ಇಡೀ ದೇಶದ ಆರ್ಥಿಕತೆಗೆ ಒಂದು ರಕ್ಷಾ ಕವಚವಾಗಿ ನಿಂತ.